ಈ ಕುರುಡುಮಲೆ ವಿನಾಯಕನ ಸನ್ನಿಧಿಲಿ ಮುಖ್ಯವಾಗಿ ಇಲ್ಲೇ ಸೇರಬೇಕು ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂತಂದ್ರೆ, ನಮ್ಮ ಪಕ್ಷದ ಕಳೆದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಿನಾರಾಯಣವರು ನಮ್ಮ ಮೇಲೆ ಹೊರಿಸಿರ್ತಕ್ಕಂಥ ಏನು ಆರೋಪ, ನೀವೆಲ್ಲ ಕೆಲವರು ಇದ್ರಿ ಅನ್ಸುತ್ತಲ್ಲಿ. ಅವತ್ತು ತಳ್ಳಾಟ ನೂಕಾಟ ಆಯಿತು. ಅದಕ್ಕೆ ಏನು ಕಾರಣ ಅಂತ ಕೇಳಿದಾಗ, ಅವ್ರು ಯಾರು ನನಗೆ ಎಲೆಕ್ಷನ್ ಮಾಡಿಲ್ಲ, ಅವ್ರು ಯಾರು ನಮ್ಗೆ ಓಟ್ ಹಾಕಿಲ್ಲ, ಅವ್ರು ಯಾರು ನಮಗೆ ಪಕ್ಷ ಸಂಘಟನೆಯಲ್ಲಿ ಇಲ್ಲ ಅಂತ ನಿಮ್ಮ ಹತ್ರ ಹೇಳಿದ್ದಾರೆ. ನಾವಿವತ್ತು ಇದೇ ಸನ್ನಿಧಾನದಲ್ಲಿ ಎಲ್ಲರೂ ಹೇಳ್ತಾ ಇದ್ದೀವಿ, ಪ್ರಾಮಾಣೀಕರಿಸಿ ಈ ಗಣೇಶನ ಮುಂದೆ ಹೇಳ್ತಾ ಇದ್ದೀವಿ, ನಾವ್ಯಾರು ಕೊತ್ತೂರು ಮಂಜುನಾಥ್ ಮಾತನ್ನ ಮೀರುವಂಥವ್ರು ಯಾರು ಇಲ್ಲ ಇಲ್ಲಿ. ಕಾಂಗ್ರೆಸ್ ಪಕ್ಷನ ದಾಟಿ ಎಲೆಕ್ಷನ್ ಮಾಡಿದವ್ರು ಯಾರು ಇಲ್ಲ. ಇದೇ ಆದಿನಾರಾಯಣ್ ಬೇಕು ಅಂತ ಹೇಳ್ಬಿಟ್ಟು ಮುದ್ದು ಗಂಗಾಧರ್ಗೆ ಕೊಟ್ಟಂತ ಬಿಫಾಮನ್ನ ಆದಿನಾರಾಯಣ ಚೇಂಜ್ ಮಾಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ಇಲ್ಲೇ ಪ್ರಮುಖರಿದ್ದೀವಿ. ವಿನೋದ್ ಇರ್ಬೋದು, ಚಲಪತಿ ಇರ್ಬೋದು, ನಾವಿರ್ಬೋದು, ಎಲ್ಲರೂ ಆದಿನಾರಾಯಣ್ಗೆ ಬಿ ಫಾರ್ಮ್ ಕೊಡಬೇಕು ಅಂತ ಗಲಾಟೆ ಮಾಡಿರೋದ್ರಲ್ಲಿ ನಾವು ಇದ್ದೀವಿ. ಇದಕ್ಕೆಲ್ಲ ಸ್ಪಷ್ಟೀಕರಣ ಏನು ಅಂತ ಅಂದ್ರೆ, ನಾವು ಅವತ್ತು ಚಿಂತನ ಮಂಥನ ಸಭೆಗೆ ಹೋಗ್ತೀವಿ. ಏನ್ ಸರ್, ಅಲ್ಲಿ ಕೆಲವು ನ್ಯೂನತೆಗಳಿರ್ತವೆ. ಅದನ್ನೆಲ್ಲ ಮಾತಾಡೋದಕ್ಕೋಸ್ಕರನೇ ಚಿಂತನಾ ಮಂಥನ ಸಭೆ ಕರೆಯೋದು. ಆ ಸಭೆಯಲ್ಲಿ ನಾವು ಒಂದು ಮೂರು ಪ್ರಶ್ನೆ ಕೇಳ್ತೀವಿ. ಮೊದಲನೇ ಪ್ರಶ್ನೆ, PLD bank ಚುನಾವಣೆ, ಆಂಜನೇಯ ರೆಡ್ಡಿ ಅವ್ರನ್ನ ನೀವು ಅಭ್ಯರ್ಥಿ ಮಾಡ್ತೀರಾ ಇದೇ ಕಾಂಗ್ರೆಸ್ ಕಚೇರಿ ಮುಂದೆ ಕರ್ಕೊಂಬಂದು. ನಿಮ್ಮ ಅಕ್ಕ ಪಕ್ಕ ಎಡ ಬಲ ಅಂತ ಇರ್ತಕ್ಕಂಥ ಕೆಲವರು ಇದೇ ಆಂಜನೇಯ ರೆಡ್ಡಿಗೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ತೀರ, ಅವ್ರನ್ನ ಪಕ್ಕದಲ್ಲಿ ಇಟ್ಕೊಂಡಿರ್ತೀರ. ಅವರು ಮೂಲ ಕಾಂಗ್ರೆಸ್ಸಿಗರು, ತಾಯಿ ಪಕ್ಷ ತಾಯಿ ಅಂತ ಅವ್ರಿಗೆ ಲೆಕ್ಕ. ಆ ತಾಯಿಗೆ ಅವ್ರು ಏನ್ ಮಾಡ್ತಾ ಇದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಈ ಅವರು ಇಲ್ಲೇ ಇಲ್ಲೇ ಬಂದು ಪ್ರಾಮಾಣೀಕರಿಸ್ಬೇಕು. ಆ ಯಾರು ಆಂಜನೇಯ ರೆಡ್ಡಿ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಇವತ್ತು ಯಾರು ಹಿಂದೆಯಿಂದ ಚೂರಿ ಹಾಕಿದ್ರು, ಅವರು ಗಣೇಶನ ದೇವಸ್ಥಾನದಲ್ಲಿ ಕರ್ಕೊಂಬಂದು ಪ್ರಾಮಾಣೀಕರಿಸ್ಲಿ. ಒಂದನೇದ ಕೇಳಿದ್ವಿ. ಎರಡನೇದೇನು ಅಂತ ಅಂದ್ರೆ, DCC bank ಚುನಾವಣೆಗೆ ಆದಿನಾರಾಯಣ್ ಜೊತೆ ಇದ್ದಂತ ಒಬ್ಬ ಅಭ್ಯರ್ಥಿ, ಒಬ್ಬ ಡೆಲಿಗೇಷನ್ನು ಮಿಸ್ ಆಗ್ತಾರೆ. ಅದರಿಂದ ನಾವು ಸೋಲ್ಬೇಕಾಗ್ತದೆ ಕಾಂಗ್ರೆಸ್. ಆ ಸೋಲ್ಗೆ ಹೊಣೆವರವ್ರು ಯಾರು? ಎರಡನೇ ಮೂರನೇ ಪಾಯಿಂಟ್, ಕೋಮುಲ್ ಚುನಾವಣೆ ಬಂತು. ನೀವು ಕೋಮುಲ್ ಚುನಾವಣೆ ಎರಡು ಅಭ್ಯರ್ಥಿ ಆಯ್ಕೆ ಮಾಡೋರ್ಗು ಇದ್ರಿ. ಸರ್ವಜ್ಞ ಗೌಡ್ರು ಮತ್ತು ರಾಜೇಂದ್ರ ಗೌಡ್ರು ಇಬ್ರು ನಮ್ಮ ನಾಯಕರೇ ಇದ್ರಿ. ಅದಾದ ನಂತರ ಲೇಡಿ ಅಭ್ಯರ್ಥಿ ನಮ್ಮ ಮೂರು ತಾಲೂಕುಗಳ, ಕೋಲಾರ, ಶ್ರೀನಿವಾಸಪುರ, ಮುಳಬಾಗಿಲು ಮೂರೂ ತಾಲೂಕುಗಳ ಮಹಿಳಾ ಅಭ್ಯರ್ಥಿ ಆಯ್ಕೆ ಕೊನೆ ಕ್ಷಣದವರೆಗೂ ಆಗೋದಿಲ್ಲ. ಇದು ತಮಗೆ ಹೇಳ್ತಾ ಇದ್ದೀನಿ, ಕೊನೆ ಕ್ಷಣದವರೆಗೂ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾಮಿನೇಷನ್ ಕೊನೆ ದಿನ ಇವರು ಅಭ್ಯರ್ಥಿ ಆದಂಥವ್ರು ಕೊತ್ತೂರು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಹತ್ರ ಹೋಗ್ತಾರೆ, MLC Anil Kumar ಅವ್ರ ಹತ್ರ ಹೋಗ್ತಾರೆ, ನಮ್ಮ ಜಿಲ್ಲಾ ಮುಖ ನಾಯಕರಾದಂಥ ಹೈಕಮಾಂಡ್ ಆದಂಥ ರಮೇಶ್ ಕುಮಾರ್ ಅವ್ರ ಹತ್ರ ಹೋಗ್ತಾರೆ, ಮಾಜಿ ಕೋಮಲ್ ಅಧ್ಯಕ್ಷರಾದಂಥ ನಂಜೇಗೌಡ್ರ ಹತ್ರ ಹೋಗ್ತಾರೆ. ಇದೇ ಆದಿನಾರಾಯಣವ್ರನ್ನ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ, ಸ್ವಿಚ್ ಆಫ್ ಇರ್ತದೆ ಫೋನು. ಇಷ್ಟೆಲ್ಲ ಆಗಿ ಕೊನೆ ಕ್ಷಣದಲ್ಲಿ ಎಲ್ಲರೂ ಸೇರಿ ರೇಣುಕಮ್ಮ ಅಂತ ವಂಸಂದ್ರದ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಕೂಡ ನಮ್ಮ ನಾಯಕರು, ನಮ್ಗೆ ಅವರೇ ಹೈಕಮಾಂಡು, ಕೊತ್ತೂರು ಮಂಜುನಾಥ್ ಅವರು ಆದಿನಾರಾಯಣ ಅವರು ಫೋನ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಇರ್ತದೆ. ಏನೋ ಆಗುತ್ತೆ, ಅಭ್ಯರ್ಥಿ ಕೂಡ ಆಗೋಗ್ತೀವಿ. ಅದಾದ್ಮೇಲೆ 2-3 ದಿವಸಕ್ಕೆ ಅಭ್ಯರ್ಥಿ ಗಂಡ ಆದಿನಾರಾಯಣ ಅವರು ಫೋನ್ ಮಾಡಿದಾಗ, ನಾನು ಈ ಥರ ಅಭ್ಯರ್ಥಿ ಮಾಡಿದ್ದಾರೆ, ನೀವು ಬಂದು ಇಲ್ಲಿ ಚುನಾವಣೆ ಓಡಾಡಬೇಕು ಅಂತ ಹೇಳಿದಾಗ, ನಿಮ್ಮನ್ನ ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳ್ತಾರೆ. ಇದಕ್ಕೆ ಕೆಲವು ಮೀಡಿಯಾದವ್ರು ಸಾಕ್ಷಿ ಇದ್ದೀರಾ, ಆಫ್ the record, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮನ್ನ ಯಾರು ಅಭ್ಯರ್ಥಿ ಮಾಡಿದ್ದು ಅಂತ ಕೇಳಿದಾಗ ಅವ್ರು ಪಾಪ ಹೇಳ್ತಾರೆ, ನಮ್ಮ ಜಿಲ್ಲಾ ಹೈಕಮಾಂಡು ಎಲ್ಲರೂ, ರಮೇಶ್ ಕುಮಾರ್ ಅವರು, ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಕುಮಾರ್ ಅವರು, ನಂಜೇಗೌಡರು ಎಲ್ಲ ಸೇರಿ ಕೊನೆ ಹಂತದಲ್ಲಿ ನನ್ನನ್ನು ತೀರ್ಮಾನ ಮಾಡಿ ನಿಲ್ಸಿದ್ದಾರೆ, ದಯವಿಟ್ಟು ಸಹಾಯ ಮಾಡಿ ಬಂದು ಚುನಾವಣೆ ಮಾಡಿ ಅಂತ. ನಿನ್ನನ್ನು ಯಾರು ಕ್ಯಾಂಡಿಡೇಟ್ ಮಾಡಿದ್ರೆ ಅವ್ರ ಕೈಲಿ ಮಾಡಿಸ್ಕೊ ಹೋಗು ಅಂತ ಹೇಳ್ತಾರೆ. ಇದೇ ರೀತಿ ಇದು ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಇಲ್ಲಿ ಪ್ರಮಾಣ ಮಾಡಲಿ. ನಾವು ಕಷ್ಟಪಟ್ಟು ಕೊತ್ತೂರು ಮಂಜುನಾಥ್ ಅವರ ಗೌರವ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿಂದ ನಮ್ಮ ಭಾಗದಲ್ಲೆಲ್ಲ ಕಷ್ಟಪಟ್ಟು ಚುನಾವಣೆ ಮಾಡ್ತೀವಿ. ಪಾಪ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, 3 ಓಟಲ್ಲಿ ಸೋಲ್ತೀವಿ. ಆ ಸೋಲ್ಗೆ ಹೊಣೆ ಬರೋರು ಯಾರು? ಆ ಒಂದು ಡೈರೆಕ್ಟರ್ ಆದ್ರೂ ಗೆದ್ದಿದ್ರೆ ಮುಳಬಾಗಿಲು ಮರ್ಯಾದೆ ಉಳಿತಾ ಇತ್ತು. ಏನ್ ಸರ್, ಮುಳಬಾಗಿಲು ಮರ್ಯಾದೆ ಉಳಿತಾ ಇತ್ತು, ನಮ್ಮ ಕಾಂಗ್ರೆಸ್ ಮರ್ಯಾದೆ ಉಳಿತಾ ಇತ್ತು. ಅದು ಆ ಸೋಲ್ಗೆ ಕಾರಣ ಯಾರು? ನಿಮ್ಮನ್ನ ಪಕ್ಷ ಸಂಘಟನೆ ಮಾಡೋದಕ್ಕೆ ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಕಾಂಗ್ರೆಸ್ ಪಾರ್ಟಿ ಮುಳಬಾಗಿಲು ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ದೊಡ್ಡವರು, ಹಿರಿಯರು ಮನೆಯಲ್ಲಿ ಆದಿನಾರಾಯಣವರು, ನೀವು ಇಂಥ ಸಂದರ್ಭದಲ್ಲಿ ನೀವೇ ಕೋಪ ಮಾಡ್ಕೊಂಡು ಚುನಾವಣೆಗೆ ಬರ್ದಿರ ಇದ್ರೆ ಮಕ್ಕಳು ನಾವೆಲ್ಲ ಅವ್ರಿಗೆ ಏನ್ ಸರ್, ಈ ಸೋಲಿನ ಹೊಣೆ ಹೊರೋರು ಯಾರು? ಯಾರಿಗ್ ಮರ್ಯಾದೆ ಹೋಗಿದ್ದು? ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ, ಟಚ್ ಮಾಡ್ರಿ, ಟಚ್. ಯಾರು ಟಚ್ ಮಾಡಿದ್ರು ಅವ್ರನ್ನ? ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು. ನಾವು ಚಿಕ್ಕಂದಿನಿಂದ NSUI, youth Congress, ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರ್ಗೆ ಆ ಮಾತುಗಳನ್ನ ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್. ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗೆ ಇನ್ನೂ ಒಂದು ಸಬ್ಜೆಕ್ಟ್ ಬಂತಲ್ಲಿ. ಏನು ಅಂತ ಅಂದ್ರೆ, ನಾಮಿನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದ್ದೀರಾ, ನೀವು ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆತ ಬಂದು, ಉಮಾಶಂಕರ್ ಬಂದು 5-6 ವರ್ಷ ಆಗಿದೆ ರಾಜಕಾರಣಕ್ಕೆ, ಟೋಟಲಿ ರಾಜಕಾರಣಕ್ಕೆ 5-6 ವರ್ಷ ಆಗಿದೆ. ನಾವು ವಿರೋಧ ಮಾಡಿದ್ದು ನಿಜಾನೇ. ಇನ್ನ ಯಾಕೆ ಅಂತಂದ್ರೆ 5-6 ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಾನು ಮಂಡಿಕಲ್ ಚಲಪತಿನೇ ಹೋಗಿ ಹಿಂದೆ ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆತ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದ ಯಾವುದೋ ಪ್ರೈವೇಟ್ ಕಂಪ್ನಿಲಿ. ನೀನು ಬಾ ರಾಜಕಾರಣಕ್ಕೆ, ನಮ್ಮ ಜೊತೆ ಇರು ಅಂತ ಹೇಳ್ಬಿಟ್ಟು ನಾನು ಚಲಪತಿನೇ ಹೋಗಿ ಕರ್ಕೊಂಬಂದಿದ್ವಿ. ಯಾಕೆ ಗಲಾಟೆ ಮಾಡಿದ್ವಿ ಅಂತಂದ್ರೆ, ಅದಕ್ಕಿಂತ ಹಿಂದೆ ದುಡ್ದತ್ತಕ್ಕವ್ರು NSU, youth Congress, ಇನ್ನ ಕೆಲವು 10-20 ವರ್ಷದಿಂದ ಹಿಂದೆ ದುಡ್ತಕ್ಕಂಥವ್ರು ಇದ್ದಾರೆ. ಪ್ರಮುಖ ನಾಮಿನಿಗಳು ನಾವು ಅವ್ರಿಗೆ ಕೊಟ್ಬಿಟ್ರೆ, ಅದು ಒಂದೇ ಹೋಬ್ಳಿಗೆ ಎರಡು ಪ್ರಮುಖ ನಾಮಿನಿಗಳು ಒಂದೇ ನಾಮ ಕಮ್ಯುನಿಟಿಗೆ ಕೊಟ್ಟಿದ್ದು ತಪ್ಪಲ್ವಾ ಅಂತ ಕೇಳಿ ಗಲಾಟೆ ಮಾಡ್ತೀವಿ. ಇವೆಲ್ಲ ಪ್ರಶ್ನೆ ಮಾಡಿದ್ದು ಆಂತರಿಕವಾಗಿ, ಪಕ್ಷದ ಆಂತರಿಕ ಚಿಂತನ ಮಂಥನ ಸಭೆಯಲ್ಲಿ. ಇದೆಲ್ಲ ಆದ ನಂತರ ನಾವು JDS ಇಂದ ಬಂದ್ರು, BJP ಇಂದ ಬಂದ್ರು, ಇನ್ನೊಂದಿಂದ ಬಂದ್ರು ಗೊತ್ತಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ಆಯ್ತು, ನಾನು ಮಂಜಣ್ಣನ್ ಕೇಳ್ದಿರ ಇದನ್ನ ಮಾಡಿದ್ದೀನಿ, ಕೊತ್ತೂರು ಮಂಜಣ್ಣನ್ನ. ಅದನ್ನ ಡಿಸೈಡ್ ಮಾಡ್ಬಿಟ್ಟು, ಮಂಜಣ್ಣ ಹತ್ರ ಚರ್ಚೆ ಮಾಡ್ಬಿಟ್ಟು ಅದನ್ನ ತೀರ್ಮಾನ ತಗೊಳ್ಳೋಣ, ಅದು ಆ ಸಬ್ಜೆಕ್ಟ್ ನಿಲ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು, ನಾನು ಚುನಾವಣೆಗೆ ಬರದೇ ಇದ್ದಿದ್ದು ಕ್ಷಮೆ ಕೇಳ್ತೀನಿ ಅಂತ ಅವತ್ತು ಕೇಳಿದ್ರು. ಆಯ್ತಾ? ಅದಾದ ಅರ್ಧ ಗಂಟೆಯಲ್ಲಿ ಉಡ್ಡಿ ಹೋಟ್ಲಲ್ಲಿ ಹೋಗಿ ಇದೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಿಗೆ ಹೂನಾರ ಹಾಕಿ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಇದು ಕಾರ್ಯಕರ್ತರಿಗೆ ಕೊಟ್ಟಂತ ಮರ್ಯಾದೆನ ತಾವು? ಇಷ್ಟೆಲ್ಲ ಚರ್ಚೆ ಆದ್ಮೇಲೂ ಕೂಡ ನಾವು ಸುಮ್ಮನೆ ಆಗ್ತೀವಿ. ಅಭಿಷೇಕ್ ದತ್ತ ಬರ್ತಾರೆ. ಅಭಿಷೇಕ್ ದತ್ತ ಬಂದಂತ ಸಂದರ್ಭದಲ್ಲಿ ಇನ್ನ ಹೆಚ್ಚಿಗೆ ಅಲ್ಲಿ ವಿಷಯಗಳು ಬರತಕ್ಕಂಥದ್ದು ಇದ್ವು.
ಅಂತ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು ಬಂದ ತಕ್ಷಣ ಇಡೀ ತಾಲೂಕಿನ ಕಾರ್ಯಕರ್ತರು ಯಾರೋ ಒಬ್ರು ತುಟಿ ಬಿಚ್ಚೋದಿಲ್ಲ. ಇಷ್ಟೆಲ್ಲ ಆಯ್ತು ಆಯ್ತು, ನಮ್ಗೆ ಎಲ್ಲಿಂದನೋ ಒಂದು ಮೆಸೇಜ್ ಬಂತು, ಆಗಿದ್ದಾಗೋಗಿದೆ, ಎಲ್ಲ ಸೈಲೆಂಟ್ ಆಗಿರ್ರಿ, ಇನ್ನು ಗಲಾಟೆಗಳು ಬೇಡ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತಿಗೆ ಅಲ್ಲಿ ಬಿಟ್ಬಿಡೋಣ ಈ ವಿಷಯನ. ಇನ್ನು ಪಕ್ಷ ಏನ್ ಹೇಳ್ತದೋ, ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ ಅವರು ಏನ್ ಹೇಳ್ತಾರೋ, ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳ್ತದೋ ಅದ್ರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇರ್ತೀವಿ. ಅದಾದ್ಮೇಲೆ 3 ದಿವಸಕ್ಕೆ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಪತ್ರಕರ್ತರು ಯಾರೋ ಕೆಲವರು ಕೇಳಿದ್ದೀರಾ, ಏನು ಅವತ್ತು ಗಲಾಟೆ ಆಗಿದ್ದು ಕಾರಣ ಏನು ಅಂತ. ಕಾರಣ ಹೇಳ್ಬೋದಾಗಿತ್ತು ಅವರು. ಅವರು ಅಳುಕು ಉಳುಕುಗಳನ್ನ ಮುಚ್ಚಿಡೋದಕ್ಕೋಸ್ಕರ ಆದಿನಾರಾಯಣ ಅವರು ಗಲಾಟೆ ಮಾಡಿದವರೆಲ್ಲ ನನ್ಗೆ ಯಾರು ಎಲೆಕ್ಷನ್ನೇ ಮಾಡಲಿಲ್ಲ, ಅವರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಗಳವರು, ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ನಿಜನಾ ಸರ್? ಅದು ಹೇಳಿದ್ದಾದ್ಮೇಲೆ ನಾನು ಡೈರೆಕ್ಟಾಗಿ ಫೋನ್ ಮಾಡ್ತೀನಿ ಆದಿನಾರಾಯಣ ಅವ್ರಿಗೆ ಅರ್ಧ ಗಂಟೆಗೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ಪಕ್ಷ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದ್ರೆ ಅವ್ರ ಹೆಸರು ಹೇಳ್ಬೇಕಾಗಿತ್ತು. ತಾಲೂಕೆಲ್ಲ ಅವತ್ತು 100ರಿಂದ 200 ಫೋನ್ ಬಂದಿದ್ದಾವೆ ಸರ್. ಆ ವಿಘ್ನೇಶ್ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾರಿಗಾದ್ರೂ ಅಂತ ಇದು ನಾವ್ಯಾರಾದ್ರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದೀವಿ ಅಂತ ನಿಮ್ಮ ಕಣ್ಣಿಗೆ ಬಿದ್ರೆ ನೀವು ಪ್ರಶ್ನೆ ಮಾಡ್ಬೋದು ಪತ್ರಕರ್ತರು. ನಾನು ಅದನ್ನ ಕೇಳಿದೆ, ಆಯ್ತು ನಂದು ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಕರೀತಾರೆ. ಏನ್ ಸರ್, ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಕೆಲವರು ನಮ್ಮ ಪಕ್ಷದವರೆಲ್ಲ ಇದ್ದಿದ್ದು ನಾನು ಗಮನಿಸ್ಲಿಲ್ಲ ಅಂತ ಏನೋ ಹೇಳ್ತಾರೆ. ಆ ವಿಡಿಯೋ ಇದೆ ಏನ್ ಸರ್? ಅಲ್ಲ, ಆ ವಿಡಿಯೋ ಇದೆ, ಈಗಲೇ ತೋರಿಸ್ತೀನಿ, ಇರಿ ಇರಿ. ಅಂತ ಸಂದರ್ಭದಲ್ಲಿ
ನ್ಯೂಸ್ ಮುಳಬಾಗಿಲು
ಏನ್ ಸರ್, ನಿಮ್ಗೆಲ್ಲ ಕಳಿಸ್ತೀನಿ ಈಗ. ನಾನು ಕ್ಷಮೆ ಯಾಚಿಸ್ತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ. ಕೆಲವ್ರಿಗೆ ನೋವಾಗಿದೆ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಅಂತ ಹೇಳ್ಬಿಟ್ಟು. ಆ ನೋವಾಗಿದ್ದ ವಿಡಿಯೋನ 10 ನಿಮಿಷ SK news ಅವರು ಹಾಕಿ 10 ನಿಮಿಷಕ್ಕೆ ಡಿಲೀಟ್ ಮಾಡ್ತಾರೆ. ಇನ್ಯಾರು ಅದನ್ನ ಪ್ರಸಾರ ಮಾಡೋದಿಲ್ಲ. ನಮಗೆ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸಿದೀವ ಅನ್ನೋ ಪ್ರಶ್ನೆಗೆ ತಾಲೂಕಿನ ಜನತೆಗೆ ಉತ್ತರ ಕೊಡಕ್ಕೆ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಿದೀವಿ ಅಷ್ಟೇ. ನಾವು ಇವತ್ತು ಪಕ್ಷ ಒಡೆಯೋ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೂಡ ನಾವು ಕಾಂಗ್ರೆಸ್ಸೇ, ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜುನಾಥೆ, ನಾಳೆನೂ ಕಾಂಗ್ರೆಸ್ಸೇ, ನಾಡಿದ್ದು ಕಾಂಗ್ರೆಸ್ಸೇ, ನಾಡಿದ್ದು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳೇ, ಕೊತ್ತೂರು ಮಂಜುನಾಥ್ ಹಿಂಬಾಲಕರೇ ನಾವು.
ಅಭ್ಯರ್ಥಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ನೀವು ಗಮನಿಸಿದಿರ, ನಾವು ಗಮನಿಸಿದೀವಿ. ಅವ್ರು ಯಾರ ಅಭ್ಯರ್ಥಿನ ಕಳ್ಸಿದ್ರೆ ಅವ್ರಿಗೆ ಕಾಯ ವಾಚ ಮನಸ ವಿನಾಯಕನ ಮೇಲಾಣೆ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ. ಇಷ್ಟೆಲ್ಲ ಆದ್ಮೇಲೆ ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡಿಸೋದು? ಸರಿ ಸರ್, ಇಷ್ಟೆಲ್ಲ ಅಲ್ಲಿ ನಡೆದಿದ್ದ ಕಾರ್ಯಚಟುವಟಿಕೆಗಳು. ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆದಿನಾರಾಯಣ ಅವ್ರನ್ನ ಈ ಸಭೆ ಮುಖಾಂತರ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಮ್ಮನ್ನ JDS ಅಂತ ಯಾಕಂದ್ರಿ ಗಲಾಟೆ ಮಾಡಿದವ್ರನ್ನ? ನಿಮ್ಮ ಅಕ್ಕ ಪಕ್ಕ ಕೂತಿರೋರು, ನಿನ್ನೆ ಮೊನ್ನೆ ಪಕ್ಷ ಬಿಟ್ಟು ಬಂದಿರೋರು, ಬೇರೆ ಪಕ್ಷ BJP JDS ಎಲ್ಲ ಸುತ್ಕೊಂಡ್ ಬಂದಿರೋ ಅಂತ ಒಬ್ಬ ವ್ಯಕ್ತಿನ ಇಬ್ರೋ ಮೂರು ಜನನೋ ಅವ್ರು ಹೇಳಿದ್ದನ್ನ ನಿಮ್ಮ ಮುಖಾಂತರ ಆಮದು ಮಾಡ್ತಾ ಇದ್ದೀರಾ. ಏನ್ ಸರ್, ಆ ನಿನ್ನೆ ಮೊನ್ನೆ ಪಕ್ಷ ಬಿಟ್ಟು JDS BJPಯಿಂದ ಒಂದಿಬ್ರು ಒಬ್ರೋ ಇಬ್ರೋ ಹೋಗಿದ್ದಾರೆ. ಅವ್ರು ಏನ್ ಮಾತಾಡ್ತಾರೋ ಅದನ್ನ ನಿಮ್ಮ ಬಾಯಿ ಮುಖಾಂತರ ಹೇಳಿಸ್ತಾ ಇದ್ದಾರೆ. ಸರ್ ಆದಿನಾರಾಯಣ ಅವರೇ, ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ, ನಾವು ಆಂತರಿಕವಾಗಿ ಚರ್ಚೆ ಮಾಡ್ಕೊಳ್ಳೋಣ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನೀವು ನಿಮ್ಮನ್ನ ಆದಿನಾರಾಯಣ ಅವ್ರನ್ನ ಈ ಆಂತರಿಕ ಚರ್ಚೆ ಸರಿ ಮಾಡ್ಕೊಳ್ಳೋದಕ್ಕೆ ಈ ಇಬ್ಬರು ಮೂರು ಜನ ಬರಲಿಲ್ಲ. ಖಾಲಿ ಇಬ್ಬರು ಮೂರು ಜನ ಅಷ್ಟೇ. ನಮ್ಮ ಹಿರಿಯ ನಾಯಕರು ಕೂಡ ಇದರಲ್ಲಿ ಪಾಪ ಅವ್ರ ಕೈ ನಡೀದಿರ ಆಗೋಗಿದೆ. ಯಾರು ಪಕ್ಷ ಕೆಡಿಸ್ಬೇಕು ಅಂತ ಬಂದಿದಾರೋ ಈ ಇಬ್ಬರು ಮೂರು ಜನ ಆದಿನಾರಾಯಣ ಅವ್ರನ್ನ ಕಟ್ಟಾಕೊಂಡು ಕೂತವ್ರೆ. ನಮ್ಮ ರಾಜ್ಯದಲ್ಲಿ ಒಂದು ಮಾತಿದೆ, MLA ಆದ ತಕ್ಷಣ ಒಂದು 5-10 ಜನಕ್ಕೆ ಕೈಗೊಂಬೆ ಆಗ್ಬಿಡ್ತಾರೆ ಅಂತ. ಆದಿನಾರಾಯಣ ಅವ್ರು MLA ಆಗೋಕ್ ಮೊದಲು ಇಬ್ಬರು ಮೂರು ಜನಕ್ಕೆ ಕೈಗೊಂಬೆ ಆಗ್ಬಿಟ್ಟವ್ರೆ. ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ ಸರ್, ನಿಮ್ ಪಕ್ಕ ಅಕ್ಕ ಪಕ್ಕ ಇರೋರು ಆಂಜನೇಯ ರೆಡ್ಡಿಗೆ ಎಲೆಕ್ಷನ್ ಮಾಡಿದ್ರ? ನಿಮ್ಮ ಅಕ್ಕ ಪಕ್ಕ ಇರೋರು ರಾಜೇಂದ್ರ ಗೌಡ್ರಿಗೆ ಸರ್ವಜ್ಞ ಗೌಡ್ರಿಗೆ ಎಲೆಕ್ಷನ್ ಮಾಡಿದಾರ? ಅದನ್ನ ಪ್ರಾಮಾಣೀಕರಿಸಿ ನಿಮ್ಗೆ ಶಕ್ತಿ ಇದ್ರೆ ಈ ದೇವಸ್ಥಾನದಲ್ಲಿ ಬಂದು. ಇವತ್ತು ಇದೇ ಆದಿನಾರಾಯಣ ಅವರು ನಾಳೆ ಅಭ್ಯರ್ಥಿ ಆಗ್ಬೋದು. ಕೊತ್ತೂರು ಮಂಜುನಾಥ್ ಅವರು ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನೇ ಬಿ ಫಾರ್ಮ್ ಕೊಟ್ಟು ನಿಲ್ಲಿಸ್ಬೋದು. ಅವತ್ತು ನಿಮ್ಗೆ ಕೆಲಸ ಮಾಡ್ತೀವಿ ನಾವು. ಅವ್ರ ಥರ ನಾವು ತಾಯಿಗೆ ಮೋಸ ಮಾಡೋರಲ್ಲ. ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ಆದಿನಾರಾಯಣ ಅವ್ರಿಗೆ. 2018ರ ಚುನಾವಣೆಯಲ್ಲಿ ನಾಗೇಶ್ಗೆ ಎಲೆಕ್ಷನ್ ಮಾಡ್ತೀವಿ. ನಾಗೇಶ್ಗೆ ಎಲೆಕ್ಷನ್ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ಮುಕ್ಕಾಲು ಭಾಗ ಬಿಟ್ಬಿಡ್ತೀವಿ. ಅದಕ್ಕೆ ಕಾರಣ ಏನ್ ಗೊತ್ತಾ ಸರ್? ಇದೇ ತರ 3-4 ಜನ ಇವಾಗ ಇಲ್ಲೇ ಇದ್ದಾರೆ, ಅವರು ಒಬ್ರು. ಇದೇ ತರ 3-4 ಜನ ಅವ್ರ ಹತ್ರ ಸೇರ್ಕೊಂಡು ಕೊತ್ತೂರು ಮಂಜುನಾಥ್ ಫಾಲೋವರ್ಸ್ ಇದ್ರೆ ನಮ್ಮ ಆಟಗಳು ನಡೆಯಲ್ಲ, ಬೇರೆ ರೀತಿಯ ವ್ಯವಹಾರಗಳು ನಡೆಯಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಪಾಪ ಅವ್ರ ಕೈಯಲ್ಲಿ ನಾನೇ ಹೀರೋ, ನಾನೇ ಡೈರೆಕ್ಟ್ರು, ನಾನೇ ಪ್ರೊಡ್ಯೂಸರು ಅಂತ ಹೇಳ್ಬಿಟ್ಟು ಅವ್ರನ್ನ ಹುಚ್ಚೆಬ್ಬರಿಸಿ ಕೊನೆಗೆ ಅವ್ರ ಜೊತೆ ಬಿ ಫಾರಂ ಕೇಳಕ್ ಹೋದ್ರ ಸರ್ ಇವರೆಲ್ಲ ಇದ್ದವರು.
ಆ ರೀತಿನ ನಿಮ್ಮನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅವ್ರೇನೋ ನಾಗೇಶು ಅಧಿಕಾರ ಅನುಭವಿಸ್ಬಿಟ್ಟು ಮಿನಿಸ್ಟರ್ ಆಗ್ಬಿಟ್ಟು ಹೊರಟೋದ್ರು ಪಾಪ. ಅವ್ರ ಬೆನ್ನೆಲುಬಾಗಿ ನಿಂತ್ರ ಸರ್ ಇವ್ರ ಇಂಥವ್ರೆಲ್ಲ? ಕೊತ್ತೂರು ಮಂಜುನಾಥ್ ಫಾಲೋವರ್ಸು ಅವ್ರು ಹೊರಟೋದ್ರು ಕೂಡ ಮತ್ತೆ ಚುನಾವಣೆ ಮಾಡಿದ್ವಿ. ಅವ್ರು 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 ಕೊಟ್ಟಿದ್ದ ನೋವೆಲ್ಲ ಅನುಭವಿಸಿ ಕೂಡ ನಾಗೇಶ್ ಅವ್ರು ಕೊಟ್ಟಿದ್ದು ಮಾಡಿದ್ರ ಇಲ್ವಾ ಸರ್? ಈ ತರ ನಿಮ್ಮನ್ನ ರೆಡಿ ಮಾಡ್ತಾ ಇದ್ದಾರೆ. ನಾಗೇಶ್ ಅವ್ರು ಹೆಂಗ್ ಕೈ ಕಟ್ಟಾಕಿದ್ರು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳನ್ನ, ಫಾಲೋಯರ್ಸ್ನ ನೀವು ದೂರ ಇಡೋದಕ್ಕೋಸ್ಕರ ಆ ನಾಗೇಶ್ ಬರುವಂತ ಪರಿಸ್ಥಿತಿ ದಯವಿಟ್ಟು ತಾವು ತಗ್ಕೊಂಬೇಡಿ, ದಯವಿಟ್ಟು ತರಿಸ್ಕೊಂಬೇಡಿ. ನೀವು ನಿಮ್ಮ ತನನ ಉಳಿಸ್ಕೊಳ್ಳಿ. ನೀವೊಂದು ಮಾತು ಹೇಳ್ತೀರಾ ಮಾತಾಡಿದ್ರೆ, ನಾನು ಪ್ರತಿಯೊಂದನ್ನು ನಮ್ಮ ನಾಯಕರು ಕೊತ್ತೂರು ಮಂಜಣ್ಣವ್ರು ಏನು ಹೇಳಿದ್ರೆ ಅದನ್ನ ಮಾಡ್ತೀನಿ ಅಂತ ಅಲ್ವಾ ಸರ್? ಪ್ರತಿಯೊಂದು ಸಭೆಯಲ್ಲೂ ಹೇಳ್ತಾರೆ. ಕೊತ್ತೂರು ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ನೀವ್ ಯಾಕೆ ಮಾಡಲಿಲ್ಲ ಹಾಗಾದ್ರೆ? ಹಾಗಾದ್ರೆ ಬಾಯಿಂದ ಬರೋದು ಬೇರೆ, ನಡವಳಿಕೆ ಬೇರೆನಾ? ಇವತ್ತು ಹೇಳ್ತಾ ಇದೀವಿ ಸರ್, ನಾಳೆನೂ ಹೇಳ್ತಾ ಇದೀವಿ, ಕೊನೆ ಕ್ಷಣದಲ್ಲಿ ಹೇಳ್ತಾ ಇದೀವಿ. ಕೊತ್ತೂರು ಮಂಜುನಾಥ್ ವಿರೋಧಿಗಳ ಜೊತೆ ರಾತ್ರಿ ಹೊತ್ತು ಕುತ್ಕೊಂಡು ಚರ್ಚೆ ಮಾಡಿ, ಬೆಳಗ್ಗೆ ಹೊತ್ತು ಆದಿನಾರಾಯಣ ಅವ್ರ ಜೊತೆ ಬಂದು ಕುತ್ಕೊಂಡು ಅವ್ರ ಮುಖಾಂತರ ಅವ್ರ ಕೆಲಸಗಳನ್ನ ನಡೆಸ್ತಾ ಇದಾರಲ್ಲ, ಅವ್ರಿಗೆ ಓಪನ್ ಆಗಿ ಹೇಳ್ತಾ ಇದೀವಿ, ಕೇಳಿಸ್ಕೊಳ್ಳಿ. ಆದಿನಾರಾಯಣ ಅವ್ರಿಗೂ ಒಂದೊಂದ್ಸತಿ ಹೇಳೋದು, ಪಾಪ ನಾಗೇಶ್ನ ಕರ್ಕೊಂಬಂದ್ಬಿಡ್ತಾರೆ, ಕ್ಯಾಂಡಿಡೇಟ್ ಮಾಡ್ಬಿಡ್ತಾರೆ, ಶೇಖರ್ನ ಕರ್ಕೊಂಬಂದ್ ಕ್ಯಾಂಡಿಡೇಟ್ ಮಾಡ್ಬಿಡ್ತಾರೆ ಅಂತ. ಅವ್ರ ಕೊನೆಯ ವಾರ್ನಿಂಗ್ ಕೊಡ್ತಾ ಇದೀನಿ. ನಾವ್ ಯಾವತ್ತು ಕ್ಯಾಂಡಿಡೇಟ್ ಮಾಡೋ ವಿಷಯಕ್ಕೆ ಇದುವರೆಗೂ ಯಾವನು ಇಲ್ಲಿಲ್ಲ. ನಮ್ಗೆ ಕಾಂಗ್ರೆಸ್ ಹೈಕಮಾಂಡು, ಕೊತ್ತೂರು ಮಂಜುನಾಥ್ ಅವರು, ಅವರಿಬ್ರು ಸೇರಿ, ಕಾಂಗ್ರೆಸ್ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಇಬ್ರು ಸೇರಿ ಯಾರನ್ನ ಕಳ್ಸಿದ್ರೆ, ಒಂದು ಬೊಂಬೆನ ಕಳ್ಸಿದ್ರೆ ಅವ್ರಿಗೆ ಎಲೆಕ್ಷನ್ ಮಾಡೋರು. ಇವತ್ತು ನಾವೇನ್ ಕೂತಿದ್ವು ಅವತ್ತು ನಾಳೆನೂ ನೀವು ಬರ್ದಿಟ್ಕೊಂಬಿಡಿ. ನಾವು ಆ ರೀತಿ ರಾಜಕಾರಣ ಮಾಡ್ಕೊಂಡ್ ಬಂದಿರೋರು 15-20 ವರ್ಷದಿಂದ. ದಯವಿಟ್ಟು ಅಕ್ಕಪಕ್ಕದವ್ರಿಗೆ ಕಿವಿ ಕೊಡಬೇಡಿ. ನೀವು ಪಂಚಾಯತಿ ವೈಸ್ ಬಂದು ಯಾರ್ಯಾರು ಎಲೆಕ್ಷನ್ ಮಾಡಿದ್ದಾರೆ ನೀವೇ ಕುತ್ಕೊಂಡು ಒಂದು ಗುಂಪು ಕಟ್ರಿ, ಗುಂಪು ತಿಳ್ಕೊಳ್ಳಿ, ಯಾರು ಮಾಡಿದ್ರು ನನ್ಗೆ ಎಲೆಕ್ಷನ್ನು, ಇವಾಗ ನನ್ನ ಜೊತೆ ಯಾರು ಬರ್ತಾರೆ ಪಂಚಾಯತಿಗಳಲ್ಲಿ ಅನ್ನೋದನ್ನ ತಿಳ್ಕೊಂಡು ಈ ಕಿವಿ ಕಚ್ಚೋರ್ನ, ನೆನ್ನೆ ಮೊನ್ನೆ ಬಂದೆ ಪಾರ್ಟಿರೋರ್ನ ಸ್ವಲ್ಪ ದೂರ ಇಡಿ, ಏನ್ ಪರವಾಗಿಲ್ಲ. ಅವರೆಲ್ಲ ಅಧಿಕಾರ. ನನ್ನ ಮುಂದ್ಗಡೆನೆ ಒಬ್ಬ ವ್ಯಕ್ತಿ ಹೇಳ್ತಾನೆ, ಇದೇ ಮಂಡಿಕಲ್ ಮಂಜುನಾಥ್, ಅಣ್ಣ ನಾನು ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ನಾಳೆ ನನಗೆ ಅನುಕೂಲ ಆಗಬೇಕು ಅಂದ್ರೆ ಜೆಡಿಎಸ್ಗೂ ಹೋಗ್ತೀನಿ, ನಾಳೆ ಬಿಜೆಪಿಗೂ ಹೋಗ್ತೀನಿ ಅಂತ ಈ ಗಣೇಶನ್ ಸತ್ವಾಗ್ಲೂ ಹೇಳ್ತಾನೆ. ಇವರು ನಿಮ್ಗೆ ಕಿವಿ ಕಚ್ಚೋರು. ಇದೆ ಸರ್ ನಿಮ್ಮ ಸಂಘಟನೆ.
ದಯವಿಟ್ಟು ಹೇಳ್ತಾ ಇದ್ದೀವಿ, ನಾವು ಇವತ್ತಿಗೂ ಕೂಡ ನಿಮ್ ವಿರೋಧಿಗಳಲ್ಲ ಆದಿನಾರಾಯಣ ಅವರೇ, ಇವತ್ತು ನಾಳೆನೂ ವಿರೋಧಿಗಳಲ್ಲ. ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗೋಣ ಅನ್ನಂಗಿದ್ರೆ ನಾವು ಇದೇ ದೇವಸ್ಥಾನದಲ್ಲಿ ಕೂತು ಚರ್ಚೆ ಮಾಡೋಣ. ನಾವು ಯಾವತ್ತೂ ನಿಮ್ಮ ಹತ್ರ ಯಾವ ಲೆಟರ್ಗೂ ಬರೋಲ್ಲ, ಯಾವ ಅಫಿಷಿಯಲ್ ಟ್ರಾನ್ಸ್ಫರ್ಗೂ ಬರೋಲ್ಲ. ಅದಕ್ಕೋಸ್ಕರ ಕೆಲವ್ರನ್ನ ಇಟ್ಕೊಂಡಿದ್ದೀರ, ಒಂದು ಇಬ್ಬರು ಮೂರು ಜನನ್ನ, ಅವ್ರಿಗೆ ಕೊಟ್ಕೊಳ್ಳಿ. ನಮ್ಗೆ ಯಾವ ನಾಮಿನಿಗಳು ಕೂಡ ಬೇಕಾಗಿಲ್ಲ. ಕೊತ್ತೂರು ಮಂಜುನಾಥ್ ಯುವ ಬ್ರಿಗೇಡ್ ಕಟ್ಟಿದವ್ನು ನಾನು, ನಿಮ್ಗೆಲ್ರಿಗೂ ಮುಕ್ಕಾಲು ಭಾಗ ಗೊತ್ತಿದೆ. ನನಗೆ ಅದೇ ಸಾಕು. ನಾಮಿನಿಗೋಸ್ಕರ ಇಷ್ಟೆಲ್ಲ ಗುಂಪು ಕಟ್ಟಿ ನಾವು ಪಕ್ಷ ಒಡೆಯೋ ಕೆಲಸ ಮಾಡಲ್ಲ. ನೀವು ಸರಿಯೋಗೋದನ್ನ ನೀವೇ ಯೋಚನೆ ಮಾಡಿ, ಒಂದು ದಿನ, 2 ದಿನ, 3 ದಿನ ಯೋಚನೆ ಮಾಡಿ. ನಾವು ತಪ್ಪು ಮಾತಾಡಿರೋದ್ರಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ನೀವು ಬಂದು ಇಲ್ಲೇ ಪ್ರೆಸ್ ಮೀಟ್ ಮಾಡಿ, ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ, ನಾವು ಇವತ್ತು ಕೇಳ್ತಾ ಇರೋ ಪ್ರಶ್ನೆಗಳಿಗೆ ನೀವೇ ಉತ್ತರ ಹುಡ್ಕೊಂಡು ಇಲ್ಲೇ ಸೇರಿಸಿ ಎಲ್ರೂ, ಒಂದು 50 ಜನನೋ 100 ಜನನೋ, ಈ ಥರ ಈ ಥರ ಎಲ್ಲ ಆಗಿದೆ, ಇನ್ನೆಲ್ಲ ಸರಿ ಮಾಡಿಸ್ಕೊಂಡು ಹೋಗೋ ಬುದ್ಧಿ ನಿಮ್ಮ ಹತ್ರ ಇದ್ರೆ, ನಮ್ಮ ಕೊತ್ತೂರು ಮಂಜುನಾಥ ಅಭಿಮಾನಿಗಳನ್ನ ಜೊತೆಲಿ ಕರ್ಕೊಂಡು ಹೋಗಂಗಿದ್ರೆ ನಾವು ಯಾವತ್ತೂ ರೆಡಿ ಇದ್ದೀವಿ ನಿಮಗೋಸ್ಕರ ದುಡಿಯೋದಕ್ಕೆ. ಒಂದ್ಸತಿ ನೋವು ತಿಂದಿದ್ದೀರ ಚುನಾವಣೆ ಸೋತು. ನಾವು ನಿಮ್ಮನ್ನ ಅನ್ಯಾಯ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ. ನಾವು ಆ ಥರ ತಾಯಿಗೆ ತಪ್ಪು ಕೆಲಸ ಮಾಡೋ ಕೆಲಸ ಮಾಡಲ್ಲ. ಅದನ್ನ ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೀರ. ದಯವಿಟ್ಟು ಇವನ್ನೆಲ್ಲ ಸರಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಆದಿನಾರಾಯಣ ಅವ್ರಿಗೆ ನಾವು ಇವತ್ತು ಕಾಂಗ್ರೆಸ್ಸೇ, ನಾಳೆನೂ ಕಾಂಗ್ರೆಸ್ಸೇ, ನಾಳೆನೂ ಕಾಂಗ್ರೆಸ್ಸೇ, ನಾಡಿದ್ದು ಕಾಂಗ್ರೆಸ್ಸೇ, ಕೊತ್ತೂರು ಮಂಜುನಾಥ್ ಅಭಿಮಾನಿಗಳೇ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.